ತೆಗೆದು ನಿಮ್ದು ಬರ್ಕೊಳ್ರಿ ಅದನ್ನ. ನಿಮ್ದು ಏನು?
ನಾನು BA first sem Hassan student. ನಾನು ಮಾಡುವ ವಿಷಯ ಬಹುಭಾಷಿಕತೆ. ಬಹುಭಾಷಿಕತೆ ಅಂದರೆ ಒಂದು ಪ್ರದೇಶದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಭಾಷೆಗಳನ್ನು ಉಪಯೋಗಿಸಿದರೆ ಆ ಪ್ರದೇಶವನ್ನು ಬಹುಭಾಷಿಕತೆ ಎನ್ನುತ್ತಾರೆ. ಈ ಬಹುಭಾಷಿಕತೆಯು ನಮ್ಮ ಭಾರತ ಜನಗಣತಿಯ ಪ್ರಕಾರ ನಮ್ಮ ಭಾರತ ದೇಶದಲ್ಲಿ 1900ಕ್ಕೂ ಹೆಚ್ಚು ಬಹುಭಾಷಿಕತೆಗಳಿದೆ ಎಂದು ನಮ್ಮ ಜನಗಣತಿ ಖಚಿತಪಡಿಸಿದೆ. ಆ ಬಹುಭಾಷಿಕತೆಯ ಕಾರಣಗಳು ಮೊದಲನೆಯದಾಗಿ ವಲಸೆ. ಈ ವಲಸೆ ಹೇಗೆ ಕಾರಣವಾಗುತ್ತದೆ ಅಂದರೆ, ಒಬ್ಬ ವ್ಯಕ್ತಿ ತನ್ನ ಪ್ರದೇಶವನ್ನು ಬಿಟ್ಟು ಇನ್ನೊಂದು ಪ್ರದೇಶಕ್ಕೆ ಇವಾಗ ಕೆಲಸ ಮಾಡೋದಕ್ಕೆ ಆಯಿತು, ಇನ್ನು ವ್ಯಾಪಾರ ಮಾಡೋದಕ್ಕೆ ಆಯಿತು, ಇನ್ನು ಯಾವುದಕ್ಕಾದರೂ ಇನ್ನೊಂದು ಪ್ರದೇಶಕ್ಕೆ ಹೋದರೆ ಆ ಪ್ರದೇಶದ ಭಾಷೆಯನ್ನು ಕಲಿತಾನೆ. ಯಾಕೆಂದರೆ ಅಲ್ಲಿಗೆ ಅವನು ಜೀವಿಸಬೇಕು ಆ ಪ್ರದೇಶದಲ್ಲಿ ಮತ್ತು ತನ್ನ ಭಾಷೆಯನ್ನು ಕಲಿತಿರ್ತಾನೆ. ಹಾಗಾಗಿ ಈ ವಲಸೆಯು ಬಹುಭಾಷಿಕತೆಗೆ ಕಾರಣವಾಗುತ್ತದೆ. ಅದೇ ಎರಡನೇ ರೀತಿಯಾದ ಶೈಕ್ಷಣಿಕ ಕಾರಣ. ಈ ಶೈಕ್ಷಣಿಕ ಹೇಗೆ ಕಾರಣವಾಗುತ್ತೆ ಅಂದರೆ, ಒಂದು ತರಗತಿಯಲ್ಲಿ ನಾವು ಒಂದೇ ಭಾಷೆಯನ್ನು ಕಲಿಯಲ್ಲ. ಏಕೆಂದರೆ ನಮಗೆ ಮೂರು ಭಾಷೆಗಳು, ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಭಾಷೆಯನ್ನು ಕಲಿತೇವೆ. ಹಾಗಾಗಿ ಶೈಕ್ಷಣಿಕವು ಈ ಬಹುಭಾಷಿಕತೆಗೆ ಕಾರಣವಾಗುತ್ತದೆ. ಅದೇ ರೀತಿ ಧರ್ಮ ಪ್ರಸಾರ. ಧರ್ಮ ಪ್ರಸಾರ ಹೇಗೆಂದರೆ, ಯುರೋಪಿಯನ್ನರು ನಮ್ಮ ದೇಶಕ್ಕೆ ಬಂದು ಮೊದಲು ನಮ್ಮ ಪ್ರದೇಶದ ಭಾಷೆಗೆ ಆದ್ಯತೆ ನೀಡಿ, ಆದ ನಂತರ ಆ ಯುರೋಪಿಯನ್ ಭಾಷೆಯನ್ನು ನಮ್ಮ ಪ್ರದೇಶದ ಜನರ ಮೇಲೆ ಹಾಕ್ತಾರೆ. ಹಾಗಾಗಿ ಅಲ್ಲಿ ಎರಡು ಭಾಷೆ, ಯುರೋಪಿಯನ್ ಭಾಷೆ ಮತ್ತು ಆ ಪ್ರದೇಶದ ಭಾಷೆಯಲ್ಲಿ. ಹಾಗಾಗಿ ಧರ್ಮ ಪ್ರಸಾರ. ಅದೇ ರೀತಿ ತಂತ್ರಜ್ಞಾನ ಅಂದರೆ ಈಗ ನೆಟ್ವರ್ಕ್, ಮೊಬೈಲ್ ಆಗಿರ್ಬೋದು, ದೂರವಾಣಿ, ಇನ್ನಿತರ ಹಲವಾರು ತಂತ್ರಜ್ಞಾನಗಳು ನಾವು ಹಲವಾರು ಭಾಷೆಗಳು ಪರಿಚಿತವಾಗ್ತವೆ. ಆ ಪರಿಚಿತ ಭಾಷೆಗಳು ನಾವು ಕಲಿಯೋಕ್ಕೆ ಪ್ರಯತ್ನ ಪಡ್ತೀವಿ. ಅದೇ ರೀತಿ ತಂತ್ರಜ್ಞಾನವು ನಮ್ಮ ಬಹುಭಾಷಿಕತೆಗೆ ಕಾರಣವಾಗಿದೆ. ಅದೇ ರೀತಿ ರಾಜಕೀಯ ಆಕ್ರಮಣ. ರಾಜಕೀಯ ಆಕ್ರಮಣ ಅಂತಂದರೆ, ಬ್ರಿಟಿಷರು ಭಾರತ ವಸಾಹತುಶಾಹಿಗಳಿಗೆ ಬಂದು ತಮ್ಮ ಇಂಗ್ಲೀಷ್ ಭಾಷೆಯನ್ನು ನಮ್ಮ ಭಾರತದಲ್ಲಿ ಬಂದು ಆಳ್ವಿಕೆ ಮಾಡಿ ತಮ್ಮ ಇಂಗ್ಲೀಷ್ ಭಾಷೆಯನ್ನು ಇಲ್ಲೇ ಬಿಟ್ಟು ಹೋಗ್ತಾರೆ. ಹಾಗಾಗಿ ರಾಜಕೀಯವಾಗಿ ಕಾರಣವಾಗಿರ್ತದೆ. ಅದೇ ರೀತಿ ಗಡಿ ಪ್ರದೇಶ. ಗಡಿ ಪ್ರದೇಶ ಅಂದರೆ ಒಂದು ಪ್ರದೇಶ ಇನ್ನೊಂದು ಪ್ರದೇಶದಲ್ಲಿ ಗಡಿ ಇರ್ತವಲ್ಲ, ಆ ಗಡಿ ಪ್ರದೇಶದಲ್ಲಿ ಮತ್ತು ಒಂದು ಪ್ರದೇಶದ ಗಡಿ ಮತ್ತು ಇನ್ನೊಂದು ಪ್ರದೇಶದಲ್ಲಿ ಗಡಿ ಕೂಡಿದಾಗ ಆ ಪ್ರದೇಶ ಅದು ಅಲ್ಲಿ ಬಹುಭಾಷಿಕತೆ ಒಂದು ಇದೆ. ಕೋಲಾರ, ಕಾಸರಗೋಡು ಇಂತಹ ಗಡಿ ಪ್ರದೇಶದಲ್ಲಿ ನಾವು ಬಹುಭಾಷಿಕತೆಯನ್ನು ಕಾಣಬಹುದು. ಅದೇ ರೀತಿ ಕೈಗಾರೀಕರಣ ಮತ್ತು ನಗರೀಕರಣ. ನಗರೀಕರಣ, ಕೈಗಾರೀಕರಣ ಅಂದರೆ ಬೇರೆ ಪ್ರದೇಶದಲ್ಲಿರುವ ಜನರು ಇನ್ನೊಂದು ಪ್ರದೇಶಕ್ಕೆ ಕೈಗಾರಿಕವಾಗಿ ಕೆಲಸ ಮಾಡೋಕೆ ಹೋಗ್ತಾರೆ. ಅಲ್ಲಿ ಪ್ರದೇಶದಲ್ಲಿ ಆ ಪ್ರದೇಶದ ಭಾಷೆಯನ್ನು ಕಲಿತು ಅಲ್ಲಿ ಕೆಲಸ ಇಲ್ಲಿ ಉದಾಹರಣೆಗೆ ಇಲ್ಲಿ ನಮ್ಮ ಬಾನಾಪುರದಲ್ಲಿ ಐತೆ ಗೊಂಬೆ ಫ್ಯಾಕ್ಟ್ರಿ. ಅಲ್ಲಿ ಬೇರೆ ಪ್ರದೇಶದವರು ಬರ್ತಾರೆ, ಬೇರೆ ಅವ್ರದ್ದು ಭಾಷೆ ಬೇರೆ, ಇಲ್ಲಿ ನಮ್ಮ ಭಾಷೆ ಬೇರೆ. ಅದೇ ರೀತಿ ಆ ಬಂದಿರುವ ಜನರು ನಮ್ಮ ಬಂದೈತಿಲ್ಲ ನಮ್ಮ ಪ್ರದೇಶದ ಭಾಷೆಯನ್ನು ಕಲಿತಾರೆ, ಇಲ್ಲಿ ಕನ್ನಡವನ್ನು ಕಲಿತು ಆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುತ್ತಾರೆ. ಆ ರೀತಿ ಕೈಗಾರಿಕೆಯು ಗಡಿ ಪ್ರದೇಶ ಬಹುಭಾಷಿಕತೆಗೆ ಕಾರಣವಾಗಿದೆ. ಅದೇ ರೀತಿ.